ಶಾಸಕರಾದಂಥ ಸುನಿಲ್ ಅವರು ಎಜುಕೇಷನ್ ಮಿನಿಸ್ಟರ್ ಆದಂಥ ಮಧು ಬಂಗಾರಪ್ಪನವರಿಗೆ ನೇರವಾಗಿ ಒಂದಷ್ಟು ಕ್ವಶನ್ ಮಾಡಿದ್ದಾರೆ. ಈಗ ಅತಿಥಿ ಉಪನ್ಯಾಸಕರಾಗಲಿ ಅಥವಾ ಅತಿಥಿ ಶಿಕ್ಷಕರಾಗಲಿ ಅವ್ರಿಗೇನು ನೀವು ಸಂಬಳವನ್ನು ಪ್ರತಿ ತಿಂಗಳು ಈಗ ಅಲಾಟ್ ಮಾಡಿದ್ದೀರಾ, ಯಾವ ಲೆಕ್ಕಾಚಾರ ಇಟ್ಕೊಂಡು ಆ ಒಂದು ಸಂಬಳಕ್ಕೆ ಅವರು ಕೆಲಸ ಮಾಡಬೇಕು, ಅದರಿಂದ ಅವ್ರಿಗೆ ಏನು ಜೀವನ ಮಟ್ಟ ಸುಧಾರಣೆ ಆಗುತ್ತೆ, ಅಲ್ಲ ಅವರ ಪ್ರಗತಿ ಆದರೂ ಹೇಗೆ ಅದು ಮಾಡಲಿಕ್ಕೆ ಸಾಧ್ಯ ಅಂತ. ಅಟ್ಲೀಸ್ಟ್ ಕನಿಷ್ಠ ವೇತನ ಆ್ಯಕ್ಟ್ ಅಂತ ಇದೆ, ಒಂದಷ್ಟು ಅವರೇಜ್ ಸ್ಯಾಲ್ರಿ ಆದರೂ ಮಾಡಬೇಕಲ್ಲ ಅವ್ರಿಗೆ, ತುಂಬ ದೊಡ್ಡ ಪ್ರಮಾಣದಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಇದ್ದರೂ ಅದನ್ನಾದರೂ ಮಾಡಬೇಕಲ್ಲ. ಆಮೇಲೆ ಇವೆಲ್ಲವನ್ನು ಹೇಳ್ತಾ ಹೇಳ್ತಾ ಹೇಳ್ತಾರೆ. ಸೊ ದಯಮಾಡಿ ನಾವು ಪ್ರತಿ ಸಲ ನೀವು ಈ ಗೆಸ್ಟ್ ಟೀಚರ್ಸು ಗೆಸ್ಟ್ ಲೆಕ್ಚರರ್ಸು ಸಂಬಳವನ್ನು ಹೆಚ್ಚು ಮಾಡಿ ಅಂತ ನಾವು ಪ್ರಶ್ನೆಯನ್ನು ಕೇಳಿದಾಗಲಿಲ್ಲ, ಸುಮ್ಮನೆ ನೀವು ಆರ್ಥಿಕ ಇಲಾಖೆ ಒಪ್ಪಿಗೆ ಕೊಡಬೇಕು, ಮತ್ತೊಂದು ಒಪ್ಪಿಗೆ ಕೊಡಬೇಕು, ದಯಮಾಡಿ ಇದೆಲ್ಲವನ್ನು ಬಿಟ್ಬಿಟ್ಟು ಇಮಿಡಿಯೇಟ್ ಇಂಟರ್ಫಿಯರ್ ಆಗ್ತಾರೆ ಅವರು. ಎಜುಕೇಷನ್ ಮಿನಿಸ್ಟರ್ ಆನ್ಸರ್ ಮಾಡ ಕೊಡಬೇಕಾದ್ರೆ ನೀವು ನಿಮ್ಮ ತಂದೆಯವರಾದಂಥ ಬಂಗಾರಪ್ಪನವರ ರೀತಿಯಲ್ಲಿ ಆನ್ಸರ್ ಮಾಡಿ ದಯಮಾಡಿ. ನಿಮಗೆಲ್ಲ ಗೊತ್ತೇ ಇದೆ ಅವರು ಸಿ ಎಂ ಆಗಿದ್ದಾಗ ಯಾವ ರೀತಿಯಾಗಿ ದಿಟ್ಟ ನಿರ್ಧಾರವನ್ನು ಕೈಗೊಳ್ತಾ ಇದ್ರು, ಅದೇ ರೀತಿಯಲ್ಲಿ ನೀವು ಡಿಸಿಷನ್ಗೆ ಬರಬೇಕು ಅಂತ ಅಂದ್ಬಿಟ್ಟು
ನೂರ ಇಪ್ಪತ್ತ್ ಮೂರನ್ನ ಶಿಕ್ಷಣ ಸಚಿವರಿಗೆ ಕೇಳ್ತಾ ಇದ್ದೇನೆ.
ಮಾನ್ಯ ಅಧ್ಯಕ್ಷರ ಉತ್ತರವನ್ನು ಒದಗಿಸಲಾಗಿದೆ.
ಅವರು ಒಂದು ಅದ್ಭುತವಾಗಿ ಮಾತಾಡ್ತಾರೆ. ಸೊ ಆಪೋಸಿಟ್ ಆಗಿ ಇಮಿಡಿಯೇಟ್ ಇಂಟರ್ಫಿಯರ್ ಆಗಿ ಸೊ ಆ ರೀತಿಯ ಒಂದಷ್ಟು ಮಾತುಗಳು ಕೇಳಿ ಬಂದರೆ ಎಲ್ಲ ಒಂದು ಕಡೆ ಇವೆಲ್ಲ ಬೇಗ ಅಟ್ಲೀಸ್ಟ್ ಸಾಧ್ಯವಾದಷ್ಟು ಬೇಗ ಈ ಸೆಷನ್ ಎಂಡ್ ಆದಮೇಲೆ ಕಾರ್ಯರೂಪಕ್ಕೆ ಬರಲಿಕ್ಕೆ ಒಂದಷ್ಟು ಪ್ರಯತ್ನಗಳಾಗುತ್ತೆ ಅಂತಕ್ಕಂಥದ್ದು ಯಾರೆಲ್ಲ ಗೆಸ್ಟ್ ಟೀಚರ್ಸು ಗೆಸ್ಟ್ ಲೆಕ್ಚರರ್ಸ್ ಆಗಿ ಕೆಲಸ ಮಾಡ್ತಾ ಇದ್ದಾರೋ ಅವರು ಒಂದು ಆಶಾವಾದಿಗಳಿರಲಿಕ್ಕೆ ಎಲ್ಲ ಒಂದು ಕಡೆ ಒಂದು ನಂಬಿಕೆ ಇಟ್ಟಂಗೆ ಆಗುತ್ತೆ.
ಮಾನ್ಯ ಅಧ್ಯಕ್ಷರೇ, ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇರುವಂತ ಅತಿಥಿ ಉಪನ್ಯಾಸಕರು ಬಹಳ ದೊಡ್ಡ ಸಂಖ್ಯೆಯಲ್ಲಿರುವಂತ ಸಂದರ್ಭದಲ್ಲಿ ಅವರ ಹಲವು ಸಮಸ್ಯೆಗಳನ್ನ ಇಟ್ಕೊಂಡು ಈಗಾಗಲೇ ಬೇರೆ ಬೇರೆ ಕಡೆಗಳಲ್ಲಿ ಪ್ರತಿಭಟನೆ ಮಾಡಿದ್ದಾರೆ. ನೀವು ಕೂಡ ಸರ್ಕಾರ ಸ್ಪಂದಿಸ್ತಾ ಇದೆ. ನಾನು ಮೂರು ಸಂಗತಿಗಳನ್ನ ನಿಮ್ಗೆ ಸ್ಪಷ್ಟೀಕರಣವನ್ನ ಕೇಳ್ತಾ ಇದ್ದೇನೆ.
ಸೊ ವಿಡಿಯೋ ಪ್ಲೇ ಆಗುತ್ತೆ ಈಗ, ಅವ್ರು ಏನು ಹೇಳಿದರೆ ನೋಡಿ, ಕಂಟಿನ್ಯೂ ಆಗ್ತಾ ಇದೆ.
ಮೊದಲನೇದು, ಇಡೀ ರಾಜ್ಯದಲ್ಲಿರುವಂತಹ ಅತಿಥಿ ಶಿಕ್ಷಕರ ಸಂಖ್ಯೆ ಎಷ್ಟು?
Thank you so much.
ಅವರಿಗೆ ಈಗಾಗಲೇ ಹನ್ನೆರಡು ಸಾವಿರ ರೂಪಾಯಿ ವೇತನವನ್ನ ಕೊಡ್ತಾ ಇದ್ದೀರಿ. ಅದನ್ನ ಮೂವತ್ ಸಾವಿರಕ್ಕೆ ಹೆಚ್ಚು ಮಾಡಬೇಕು ಅನ್ನುವಂತ ಬೇಡಿಕೆಯನ್ನ ಅವರ ಸಂಘದವರು ಈಗಾಗಲೇ ಇಟ್ಟಿದ್ದಾರೆ. ಪ್ರತಿಭಟನೆಗಳು ನಡೀತಾ ಇದೆ. ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗಿರುವಂತದ್ದು, ವಾರದಲ್ಲಿ ಹತ್ತು ಹನ್ನೆರಡು ಗಂಟೆಗಳ ಕಾಲ ಕೆಲಸ ಮಾಡುವಂತ ಅತಿಥಿ ಉಪನ್ಯಾಸಕರ ವೇತನವನ್ನ ಹೆಚ್ಚು ಬೇಕು ಅಂತ ಅವ್ರು ಕೇಳ್ತಾ ಇರೋದ್ರಲ್ಲಿ ಅದು ನ್ಯಾಯಯುತವಾಗಿದೆ. ಹನ್ನೆರಡು ಸಾವಿರದಲ್ಲಿ ಇವತ್ತೊಬ್ಬ ಡಿಗ್ರಿ ಡಬಲ್ ಡಿಗ್ರಿ ಆದಂತ ವ್ಯಕ್ತಿ ಹನ್ನೆರಡು ಸಾವಿರ ರೂಪಾಯಿ ದುಡಿಯುವಂಥದ್ದು ಕಷ್ಟ ಸಾಧ್ಯ. ಈ ಹಿನ್ನೆಲೆಯಲ್ಲಿ ಆ ಸಂಬಳವನ್ನ ಜಾಸ್ತಿ ಮಾಡ್ಲಿಕ್ಕೆ ಸರ್ಕಾರ ತೆಗೆದುಕೊಂಡಂತ ಕ್ರಮ ಏನು? ಎರಡನೇದು, ಅವರ ಸೇವಾ ಹಿರಿತನ ಮತ್ತು ಅವರ ಅನುಭವವನ್ನ ಆಧರಿಸಿಕೊಂಡು ಪಿ ಯು ಸಿ ಮೌಲ್ಯಮಾಪನಕ್ಕೂ ಕೂಡ ಅವ್ರನ್ನ ಪರಿಗಣಿಸಬೇಕು ಅನ್ನುವಂತ ಮನವಿಯನ್ನ ಅವ್ರು ಈಗಾಗಲೇ ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಸರ್ಕಾರ ಯಾವ ರೀತಿಯಾದಂತಹ ಕ್ರಮಗಳನ್ನ ತೆಗೆದುಕೊಂಡಿದೆ ಅಂತ. ಮೂರನೇದು, ಕಳೆದ ಬಾರಿಯ ಫೆಬ್ರವರಿ ತಿಂಗಳ ವೇತನ ಅವರಿಗೆ ಮಂಜೂರಾಗ್ಲಿಲ್ಲ, ಅದು ತಡ ಆಗಿದೆ ಎನ್ನುವಂತ ನೋವನ್ನ ಅವರು ತೋಡ್ಕೊಳ್ತಾ ಇದ್ರು. ಅವ್ರಿಗೆ ಕೊಡುವಂತದ್ದೇ ಆರು ಏಳು ತಿಂಗಳ ಸಂಬಳ, ವರ್ಷದ ಹನ್ನೆರಡು ತಿಂಗಳ ಏನ್ ಸಂಬಳ ಕೊಡ್ತಾ ಇಲ್ಲ ನೀವು. ಅದರಲ್ಲಿ ಫೆಬ್ರವರಿ ತಿಂಗಳದನ್ನ ಕಟ್ ಕಟ್ ಮಾಡಿದಿರಿ, ಅದನ್ನೇನೋ ತಡ ಆಗಿದೆ ಎನ್ನುವಂತ ಮಾತನ್ನು ಹೇಳಿದ್ದಾರೆ. ಈ ಕುರಿತಂತೆ ಸರ್ಕಾರ ಯಾವ ಹಣವನ್ನು ಬಿಡುಗಡೆ ಮಾಡುತ್ತೆ ಅಂತ.
ಮಾನ್ಯ ಅಧ್ಯಕ್ಷರೇ, ಇದನ್ನ ನಾನು ಕೂಡ ಒಂದು ಎರಡು ಮೂರು ಈ ಸ್ಟ್ರೈಕ್ಸ್ ಎಲ್ಲ ನಡೀತಾ ಇತ್ತು, ನಾವು ಕೂಡ ಹೋಗಿದ್ವಿ. ಅದನ್ನ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವರು ಈಗ ಆಸ್ it is reject ಮಾಡಿ ಕಳಿಸಿದ್ರು. ಬಟ್ ಮತ್ತೆ ನಾನು ಮುಖ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಮಾಡಿದ್ದೀನಿ. ಮೂವತ್ತು ಸಾವಿರ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು, ಆದರೆ ಇನ್ನೂ ಸ್ವಲ್ಪ ಹೆಚ್ಚು ಮಾಡ್ತಕ್ಕಂಥದ್ದು ನನಗೂ ಕೂಡ ಆಸೆ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಅದಕ್ಕೆ ಆಯ್ತು, ಮುಂದಿನ ದಿವಸದಲ್ಲಿ ಆದಷ್ಟು ಬೇಗ ನೋಡೋಣ ಅಂತ ಹೇಳಿದ್ದಾರೆ. ಅದು ಮಾಡ್ಬೇಕಾಗತ್ತೆ, ನಾನು ಕೂಡ ಒಪ್ಕೊಳ್ತೀನಿ. ಯಾಕಂದ್ರೆ ಹತ್ತು ಸಾವಿರ ಹನ್ನೆರಡು, ಒಂದ್ ನಿಮಿಷ ಸುನೀಲ್ ಅವರು ಮುಗಿಸ್ಬಿಟ್ಟು ಒಂದ್ ನಿಮಿಷ
ನೀವು ಮಧು ಬಂಗಾರಪ್ಪನವ್ರು, ಒಂದೇ ನಿಮಿಷ, ನೀವು ಬಂಗಾರಪ್ಪನವ್ರ ಮಗ.
ಶಾಬಾಸ್.
ಬಂಗಾರಪ್ಪನವರು ಎಷ್ಟು ಧಾರಾಳವಾಗಿದ್ರು, ಎಂತೆಂತ ಯೋಜನೆಗಳನ್ನ ದಿಟ್ಟತನದಿಂದ ಕೊಟ್ಟರು ಅಂತ ಗೊತ್ತಿದೆ. ಆ ಬಂಗಾರಪ್ಪನವ್ರ ಮಗ ಅನ್ನೋ ರೀತಿಯಲ್ಲಿ ಆನ್ಸರ್ ಮಾಡಿ. ಇನ್ಯಾರೋ ಆರ್ಥಿಕ ಇಲಾಖೆಯವ್ರು ಕೊಡ್ತಾರೆ, ಅವ್ರು ಕೊಡ್ತಾರೆ, ಅದನ್ನ
ಅಲ್ಲ, ಅವ್ರು ಅದೇ ರೀತಿನೇ
ಎಸ್
ಹೇಳ್ಬೇಡಿ. ಒಂದು ಆದೇಶ ಇವತ್ತು ಕೊಡಬೇಕು,
ಸುನಿಲ್ ಸುನಿಲ್
ಆಯ್ತು.
ಹದಿನೈದು ಸಾವಿರದಿಂದ ಇಪ್ಪತ್ತೈದು ಸಾವಿರ ಮಾಡ್ತೀನಿ ಅಂತ.
ಸುನಿಲ್ ಅವರೇ, ಸುನಿಲ್
ಅದು ನಿಮ್ ತಾಕತ್ತು. ಅದು ಬಿಟ್ಟು ನೀವು ಇನ್ನೇನೋ ಅವ್ರು ಅವ್ರ ಮುಲಾಜಿಗೆ ಒಳಗಾಗ್ತೀನಿ, ಇವ್ರ ಮುಲಾಜಿಗೆ ಒಳಗಾಗ್ತೀನಿ ಅಂದ್ರೆ.
ಸುನಿಲ್ ಅವರೇ, ಅವರು ಬಂಗಾರಪ್ಪನ ಮಗ ಹೌದು, ಆ ಸ್ಥಾನಕ್ಕೆ ಹೋದಾಗ ಆ ತೀರ್ಮಾನ ತಗೊಳ್ತಾರೆ.
ಓಕೆ, ಮಾನ್ಯ ಅಧ್ಯಕ್ಷರೇ, ಇಲ್ಲ, ಮಾನ್ಯ ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಹೌದು, ಆ ಸ್ಥಾನಕ್ಕೆ ಹೋದಾಗ ಅವರು ಮಾಡ್ತಾರೆ, ಗಡಿಬಿಡಿ ಮಾಡಬೇಡಿ.
Nggak tahu Mbak Dina Raghu.
ಅಲ್ಲ, ಸಿದ್ದರಾ ಸಿದ್ದರಾಮಯ್ಯ ಸಾಹೇಬರು ಕೂಡ ಬಂಗಾರಪ್ಪಾಜಿ ಅವ್ರ ತರನೇ ನಿರ್ಧಾರ ತಗೊಳ್ತಾರೆ ಅಂತ ಹೇಳಿ ನನಗೆ ವಿಶ್ವಾಸ ಇದೆ. ಆದಷ್ಟು ಬೇಗ ಆ ಕೆಲಸವನ್ನ ಮಾಡ್ತೀವಿ.